ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Deepa's Daily Recipe channel. ಇವತ್ತು ಏನು ರೆಸಿಪಿ ತಂದಿನಪ್ಪ ಅಂದ್ರೆ, ಜಾಸ್ತಿ ಜನ ಕಮೆಂಟ್ ಮಾಡಾಕತ್ತಿದ್ರಿ, ಏನಪ್ಪ ಅಂದ್ರೆ ಅಕ್ಕ egg rice, egg rice, egg rice, egg rice. ಇವತ್ತು ನನಗೆ ಗೊತ್ತಿದ್ದಿದ್ದ ಮಟ್ಟಿಗೆ ನಾನು ಮಾಡಿ ತೋರಿಸ್ತೀನಿ ಎಗ್ ರೈಸು. ಫಸ್ಟು ಎಗ್ ರೈಸಿಗೆ ಏನೇನು ಐಟಮ್ ಬೇಕಪ್ಪ ಅಂತ ತೋರಿಸ್ತೀನಿ ಬರ್ರಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ವಿಡಿಯೋ ನೋಡಕತ್ತವ್ರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ನಮ್ಮ ವಿಡಿಯೋ ನೋಡ್ರಿ, ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡ್ರಿ. ಹಂಗೆ ಎಲ್ಲರೂ ಕಮೆಂಟ್ ಮಾಡಿದ್ರಿ, ಓದಿನ ಎಲ್ಲಾನು. ಎಲ್ಲ ಮಸಾಲೆ, ಅಕ್ಕ ಮಸಾಲೆ ಖಾರ ಹೆಂಗೆ ಮಾಡೋದಂತ ನಾ ಒಂದು ಕ್ಲಿಪ್ ಹಾಕ್ತೀನಿ ನೋಡ್ರಿ. ಖಾರದ್ದು ಎಲ್ಲ ಐಟಮ್ಸ್ ಏನೇನು ಬೇಕಾದ ಖಾರಕ್ಕೆ ಅಂತ ಎಲ್ಲ ಮೆಸೇಜ್ ಓದ್ತೀನಿ. ಸಪೋರ್ಟ್ ಮಾಡಾಕತ್ತೀರಿ, ಹಿಂಗೆ ಸಪೋರ್ಟ್ ಮಾಡಿರಿ, ಖುಷಿ ಆಯಿತು. ಈ ಚಾನಲ್ನು ಆ ಚಾನಲ್ ಥರ ಬೆಳಿಬೇಕಂತ, ಕ್ರೇಜಿ ಕಪಲ್ಸ್ ಚಾನಲ್ ಥರ. ಒಂದು ನಿಮ್ಮ ಪ್ರೀತಿ ನೋಡಿ ನನಗೆ ಇನ್ನೂ ಆಸಕ್ತಿ ಬರತೈತಿ ವೆರೈಟಿ ವೆರೈಟಿ ಅಡುಗೆ ಮಾಡ್ಬೇಕಂತ. ಹೀಗೆ ಸಪೋರ್ಟ್ ಮಾಡಿರಿ, ನಿಮ್ಗೆ ಏನೇನು ಬೇಕು ಅದನ್ನು ಅಡುಗೆ ಮಾಡಿ ತೋರಿಸ್ತೀನಂತ. ಬರ್ರಿ, ಸದ್ದ ಎಗ್ ರೈಸ್ ಮಾಡೋಕೆ ಏನೇನು ಬೇಕಪ್ಪ, ಸಿಂಪಲ್, ಈ ಎಲ್ಲ ಬ್ಯಾಚುಲರ್ಸ್ಗೆಲ್ಲ ಹೆಲ್ಪ್ ಆಗುವಂಥದ್ದು ಇದು ಸಿಂಪಲ್ ಎಗ್ ರೈಸ್ ಅದು. ನೋಡುಂಬರ್ರಿ ಏನೇನು ಬೇಕಂತ. ಒಂದು ನಾನು ಇಬ್ಬರು 1.5 ಪ್ಲೇಟ್ ನನಗೆ ಎಗ್ ರೈಸ್ ಬೇಕು. ಅದಕ್ಕೆ ನಾನು ಒಂದು ದೊಡ್ಡ ಸೈಜು ಮತ್ತು ಒಂದು ಸಣ್ಣ ಸೈಜು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿನಿ. ಒಂದು ಮೂರರಷ್ಟು ಹಸಿಮೆಣಸಿನ್ಕಾಯಿ ನಾನು ಕಟ್ ಮಾಡ್ಕೊಂಡಿನಿ. ಸ್ವಲ್ಪ ಮೇಲೆ ಉದುರ್ಸಾಕ ನಾನು ಕೊತ್ತಂಬರಿ ಸ್ವಲ್ಪ ಕಟ್ ಮಾಡ್ಕೊಂಡಿನಿ. ಮತ್ತು ಇದಕ್ಕೆ ಏನೇನು ಐಟಮ್ ಬೇಕಪ್ಪ ಅಂದ್ರೆ, ಮೇನಾಗಿ ನಮಗೆ ವೈಟ್ ರೈಸ್ ಬೇಕು. ವೈಟ್ ರೈಸ್ ಹೆಂಗೆ ಮಾಡೋದಪ್ಪ ಅಂದ್ರೆ, ಜಾಸ್ತಿ ನೀರಿಟ್ಟು ನೀರು ಬಸಿದ್ಬಿಟ್ರೆ ನಿಮ್ಗೆ ಉದುರು ಉದುರನ್ನ ನಿಮಗೆ ಸಿಗುತ್ತೆ ನೋಡ್ರಿ. ಈ ಥರ ನೀವು ಉದುರು ಉದುರು ಮಾಡಿ ಮೊದಲ ಇಟ್ಕೋಬೇಕಾಗತ್ತೆ, ಆಮೇಲೆ ಒಗ್ಗರಣೆ ಹಾಕಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು, ಜೀರಿಗೆ ಬೇಕು, ಅರಿಶಿನ ಪುಡಿ, ಖಾರ ಮತ್ತು ರೈಸ್ ಬೇಕು. ಮತ್ತು ನನಗೆ 1.5 ಬೇಕಲ್ಲ, ಒಂದು ಪ್ಲೇಟಿಗೆ ನೀವು ಎರಡು ಎಗ್ ಹಾಕಬೇಕು. ನಾ 1.5 ಮಾಡ್ತೀನಿ, ಮೂರು ಎಗ್ ಹಾಕ್ತೀನಿ. ಫಸ್ಟು ನಾನು ಎಣ್ಣೆ ಹಾಕೋತೀನಿ. ಎಣ್ಣೆ ಹಾಕೋಬೇಕು. ಫಸ್ಟು ಎಣ್ಣೆ ಹಾಕಬೇಕು. ನನಗೆ ಮೆಜರ್ಮೆಂಟ್ ಎಲ್ಲ ಹೇಳ ಹಾಕಕ್ಕೆ ಬರಂಗಿಲ್ಲ. ನನಗೆ ಈರುಳ್ಳಿ ತರಕಾರಿ ಎಷ್ಟಿರುತ್ತೋ ಅಷ್ಟು ನೋಡಿ ಹಾಕ್ತೀನಿ ನಾನು. ಎಣ್ಣೆ ಹಾಕಿ ಫಸ್ಟು ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಬೇಕು. ಸ್ವಲ್ಪ ಜೀರಿಗೆ ಹಾಕಬೇಕು. ಆಮೇಲೆ ನಾವು ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಮತ್ತು ನಾವು ಉಳ್ಳಾಗಡ್ಡಿ ಹಾಕೋಬೇಕು. ಉಳ್ಳಾಗಡ್ಡಿ ಹಾಕೊಂಡು ಚೆಂದಾಗ ಫ್ರೈ ಮಾಡ್ಕೋಬೇಕು. ನಾನು ಉಳ್ಳಾಗಡ್ಡಿ ಜಲ್ದಿ ಬೇಯ್ಬೇಕಂತ ಉಪ್ಪು ಹಾಕ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ನಾನು ಅರ್ಶಿನ ಪುಡಿ ಹಾಕ್ತೀನಿ ಸ್ವಲ್ಪ. ಉಳ್ಳಾಗಡ್ಡಿನ ಸ್ವಲ್ಪ ಬೆಂದಿರಂಗಿಲ್ಲಲ್ಲ, ಅವಾಗ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಯಾಕಂದ್ರೆ ಅದು ಹಸಿ ವಾಸನೆ ಇರುತ್ತಲ್ಲ, ಅದ್ರ ಕೂಡ ಅದನ್ನು ಫ್ರೈ ಆಗುತ್ತೆ.
ಒಂದು ಸ್ಪೂನಷ್ಟು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕಾಗತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಉಳ್ಳಾಗಡ್ಡಿ ಚಂದಾಗ ಫ್ರೈ ಮಾಡಬೇಕು. ಹಸಿ ವಾಸನೆ ಹೋಗುತ್ತನ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೈ ಮಾಡ್ಕೋಬೇಕು ನಾವು. ನೋಡ್ರಿ, ಈ ಥರ ಉಳ್ಳಾಗಡ್ಡಿ ಈ ಥರ ಚಂದಾಗ ನಾವು ಫ್ರೈ ಮಾಡ್ಕೊಂಡಾದ್ಮ್ಯಾಗ ಈ ಸದ್ ನಾವು ತತ್ತಿ ಹೊಡೆದು ಹಾಕೋಬೇಕು. ನಾನೀಗ 3 ತತ್ತಿ ಹೊಡೆದು ಹಾಕೋತೀನಿ. ತತ್ತಿ ಒಡೆದು ಹಾಕೊಂಡು ನಾವು ಈಗ ಅದನ್ನು ಚೆಂದಾಗ ಫ್ರೈ ಮಾಡ್ಕೋಬೇಕು. ತತ್ತಿ ಹಸಿ ವಾಸನೆ ಹೋಗುತ್ತನ. ಗ್ಯಾಸ್ ನಾವು ಜೋರಾಗನೇ ಇಟ್ಕೋಬೇಕು, ಸಣ್ಣಗ ಇಡೋ ಅವಶ್ಯಕತೆನೇ ಇಲ್ಲ. ಇದು ಜೋರಾಗಿ ಇಟ್ಟರೆ ಚೆಂದಾಗಿರುತ್ತೆ. ನಮಗೆ ಸೋಯಾ ಸಾಸ್ ಬ್ಯಾಡಪ್ಪ, ನಾವು ಹಾಗೆ ಮಾಡ್ಕೋಬೇಕಂದ್ರೆ ನಾವು ಈಗ ರೆಡಿ ಮಾಡಿವಲ್ಲ ಅರ್ಶಿಣ ಪುಡಿ ಅದೆಲ್ಲ ಹಾಕಿ, ಈಗ ನಾವು ಇದಕ್ಕೆ ಖಾರ ಹಾಕಿ, ನಾ ಆಲ್ರೆಡಿ ಉಪ್ಪು ಹಾಕೀನಿ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಉದುರಿಸಿ ನಾವು ರೈಸ್ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಬಿಟ್ರೆ ಮುಗೀತು ಎಗ್ ರೈಸು. ಬ್ಯಾಡಪ್ಪ ನಮಗೆ ಅಂಗಡಿ ಟೇಸ್ಟೇ ಬೇಕಪ್ಪ ಅಂದ್ರೆ ನಾವು ಸೋಯಾ ಸಾಸ್ ಯೂಸ್ ಮಾಡಲೇಬೇಕಾಗತ್ತೆ. ನಾನೀಗ ಸೋಯಾ ಸಾಸೇ ಯೂಸ್ ಮಾಡಕತ್ತೀನಿ. ಎಗ್ಗು ಫ್ರೈ ಆದ್ಮ್ಯಾಗ ನಾವು ಈ ಸದ್ದ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೋಬೇಕು. ಒಂದು ಸ್ಪೂನು ನಾನು ಚಿಲ್ಲಿ ಪೌಡ್ರ್ ಹಾಕ್ತೀನಿ. ಅದಾದ್ಮ್ಯಾಗ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ನಾನು ಇದು ಹಾಕೋತೀನಿ ಸೋಯಾ ಸಾಸು. ಈ ಥರ ನಾವು ಹಾಕ್ಕೊಂಡು ಮತ್ತೊಮ್ಮೆ ನಾವು ಅದನ್ನು ಹಸಿ ವಾಸನೆ ಹೋಗುತ್ತನೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಚೆಂದಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಹೊತ್ತು ಆಮೇಲೆ ನಾವು ರೈಸ್ ಹಾಕೋಬೇಕು. ನೋಡಿರಿ, ಈ ಥರ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ರೈಸ್ ಹಾಕಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ರೈಸ್ ಹಾಕೋಬೇಕು. ರೈಸ್ ಹಾಕಿ ನಾವು ಅದನ್ನು ಚೆಂದಾಗ ಮಿಕ್ಸ್ ಮಾಡಬೇಕು. ಗ್ಯಾಸು ನಾವು ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ನಾವು ಮಿಕ್ಸ್ ಮಾಡಬೇಕಾಗತ್ತೆ. ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡೆ ನಾನು. ಇದ್ರ ಮ್ಯಾಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೋಬೇಕು. ಗ್ಯಾಸು ಸ್ಪೀಡ್ ಇಟ್ಕೊಂಡು ನಾವು ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡು ಚಂದ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಅಷ್ಟೇ, ರೆಡಿ ಆಗುತ್ತೆ ಎಗ್ ರೈಸು. ನೋಡಿದ್ರಲ್ಲ ಎಗ್ ರೈಸ್ ಹೆಂಗೆ ಮಾಡೋದಂತ. ಮನೆಗೆ ಯಾರು ಬಂದ್ರೆ 10 ನಿಮಿಷ ನೀವು ಮಾಡ್ಕೊಡ್ಬಾರ್ದು, ಯಾರು ಬಂದ್ರೂ ಕೂಡ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದು ಹೆಂಗೆ ಅನ್ನಿಸ್ತಂತ ನೀವು ಮನ್ಯಾಗ ಟ್ರೈ ಮಾಡಿರಿ, ನನ್ಗೆ ಕಮೆಂಟ್ ಮಾಡಿರಿ ಹೆಂಗಾಗಿತ್ತಂತಂದು. ಹಾಗೆ ನಾನು ಮತ್ತೆ ಚಲೋ ಚಲೋದು ಅಡುಗೆ ಮಾಡ್ಕೋತಾ ನಿಮ್ಗೆ ತೋರಿಸ್ತಿರ್ತೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.